Hi friends, welcome back to my channel Be Happy. ಇವತ್ತು ನಾನು ಎಲ್ಲರೂ ಇಷ್ಟಪಡುವಂಥ ಹಾಗೆಯೇ ಹಬ್ಬ ಇರಲಿ ಏನೇ ಸಮಾರಂಭಗಳಿರಲಿ ಮನೆಯಲ್ಲಿ ತುಂಬ ಸುಲಭವಾಗಿ ಮಾಡುವಂತಹ ಒಂದು ಸಾಂಪ್ರದಾಯಿಕವಾದ ಸಿಹಿ ತಿನಿಸು ರವೆ ಉಂಡೆ ಮಾಡ್ತಾ ಇದ್ದೀನಿ. ನೋಡಿ, ಅದಕ್ಕೆ ಇಲ್ಲಿ ಸಾಮಗ್ರಿಗಳು ತಗೊಂಡಿದ್ದೀನಿ. ರವೆ ಮತ್ತು ಸಕ್ಕರೆ ಅಳತೆಗೆ ಒಂದೇ ಸೈಜಲ್ಲಿರುವಂತಹ ಒಂದು ಬಟ್ಲು ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದು ಬಟ್ಲಾಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಸ್ವೀಟ್ಸ್ಗೆಲ್ಲ ಯೂಸ್ ಮಾಡ್ತೀವಲ್ವ ಅದು. ಅದೇ ಅಳತೆಯ ಬಟ್ಲಿನಲ್ಲಿ ಒಂದು ಮುಕ್ಕಾಲು ಬಟ್ಲಿನಷ್ಟು ಸಕ್ಕರೆನ ಪುಡಿ ಮಾಡ್ಕೊಂಡಿದ್ದೀನಿ. ಅದು ಸಕ್ಕರೆ ಪುಡಿ. ಸಕ್ಕರೆನ ಮನೇಲೆ ನೀವು ಆರಾಮಾಗಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ಒಂದು ರೌಂಡ್ ಆಡಿಸ್ಕೊಂಡ್ರೆ ಪೌಡರ್ ಆಗಿಬಿಡುತ್ತೆ. ಒಂದು ಬಟ್ಲಷ್ಟು ಚಿರೋಟಿ ರವೆಗೆ ಒಂದು ಮುಕ್ಕಾಲು ಬಟ್ಲಷ್ಟು ಸಕ್ಕರೆ ಪುಡಿ ತೊಗೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ಒಂದು ಮುಕ್ಕಾಲಷ್ಟೇ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಕೊಬ್ಬರಿ ತುರಿ ಸ್ವಲ್ಪ ಚೆನ್ನಾಗಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ನು ಮಾಮೂಲಿ ದ್ರಾಕ್ಷಿ, ಗೋಡಂಬಿ ಇದನ್ನೆಲ್ಲ ನಾವು ಯೂಸ್ ಮಾಡ್ತೀವಿ. ಸೊ ಈಗ ತಡ ಮಾಡೋದು ಬೇಡ, ಬನ್ನಿ ರವೆ ಉಂಡೆ ಮಾಡೋಣ. ಆದರೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ರವೆ ಉಂಡೆಗೆ ಅಂತ ನೋಡಿ ನಾನಿಲ್ಲಿ ಒಂದು ಸ್ವಲ್ಪ ದಪ್ಪ ತಳ ಇರುವಂತಹ ಪಾತ್ರೆ ಹಾಗೆಯೇ ಅಗಲ ಬಾಯಿ ಇರುವಂತಹ ಪಾತ್ರೆಗೆ ಮೊದಲನೇದಾಗಿ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತೀನಿ. ಅದಕ್ಕೆ ನಾವು ತೆಗೆದಿಟ್ಕೊಂಡಿದ್ದಂತಹ ಗೋಡಂಬಿ ಮತ್ತು ದ್ರಾಕ್ಷಿಗಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈ ಥರ ಫ್ರೈ ಮಾಡಿ ತುಪ್ಪದಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕೊನೆಯದಾಗಿ ನೀವು ಹಸಿದು ಕೂಡ ಹಾಗೆ ಫ್ರೈ ಇಲ್ಲದೆ ಹಾಗೇನೆ ಕೂಡ ಹಾಕ್ಬೋದು. ಫ್ರೈ ಮಾಡಿ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ. ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆ ಅದಕ್ಕೆ ತಗೊಂಡಿರೋಂಥ ಚಿರೋಟಿ ರವೆನ ಸೇರಿಸ್ಕೊಳ್ತೀನಿ. ಇದನ್ನು ಸಹ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಮೀಡಿಯಂ ಫ್ಲೇಮ್ನಲ್ಲಿ ರವೆನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಅಂದರೆ ಅದೇನು ಕೆಂಪಗಾಗೋ ಅಷ್ಟಿಲ್ಲ. ಆ ರವೆ ಉರಿತಾ ಇರಬೇಕಾದ್ರೆ ಅದ್ರದ್ದು ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಆರೋಮ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ನಿಮ್ಗೆ ಗೊತ್ತಾಗತ್ತೆ. ಆ ಆರೋಮ ಬರೋ ತನಕನೂ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಫ್ಲೇಮ್ ಮೀಡಿಯಮ್ ಇರಬೇಕು, ಇಲ್ಲಾಂದರೆ ರವೆ ಸೀದ್ಬಿಡುತ್ತೆ, ರವೆ ಉಂಡೆ ಕೆಟ್ಟೋಗತ್ತೆ. ರವೆನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ ನಂತರ ಈಗ ಅದಕ್ಕೆ ಪೌಡರ್ ಮಾಡ್ಕೊಂಡಿರೋ ಅಂತಹ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಇವಾಗ ಸಕ್ಕರೆ ಪೌಡರು ಮತ್ತು ಆ ರವೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗೋ ಥರ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಅದನ್ನು. ಈಗ ಇದಕ್ಕೆ ನಾವು ತಗೊಂಡಿದ್ದಂಥ ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ 1 ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಇಂಡಿಯನ್ ಸ್ವೀಟ್ಸಲ್ಲಿ ಏಲಕ್ಕಿ ಪೌಡರ್ ಕಂಪಲ್ಸರಿ ಹಾಕಲೇಬೇಕು. ಡೈಜೆಷನ್ ಕೂಡ ಅದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಎಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕೀಗ. ಇದು ಪಾಕ ಬರಬೇಕು ಆ ಥರ ಎಲ್ಲ ಏನಿಲ್ಲ, ನೀವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲನೂ ಮಿಕ್ಸ್ ಆಗಿದೆ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅನಿಸಿದ್ರೆ ಸಾಕು. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ, ಇಷ್ಟೇ ಸಾಕು. ಇದೇನು ಮತ್ತೆ ಪಾಕ ಆ ಥರ ಎಲ್ಲ ಏನಿಲ್ಲ. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ರವೆ ಉಂಡೆ ಕಟ್ಟೋದಕ್ಕೆ ಈಸಿ ಆಗೋ ಹಾಗೆ ಒಂದು ಅಗಲ ಒಂದು ಪ್ಲೇಟ್ಗೆ ಅದನ್ನು ನಾನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ.
ರವೆ ಉಂಡೆ ಮಾಡೋ ಅಂಥ ಈ ಮಿಕ್ಸ್ಚರ್ಗೆ ಈಗ ಸ್ವಲ್ಪ ಚೆನ್ನಾಗಿ ಕಾಯಿಸಿ ಆರಿಸಿರೋ ಅಂತ, ಅಂದರೆ ಫುಲ್ ಕೂಲ್ ಆಗಿರಬೇಕು ಅಂತ ಹಾಲನ್ನ ಚಿಮ್ಕಿಸ್ಕೊಂಡು ರವೆ ಉಂಡೆಗಳನ್ನ ಕಟ್ಕೊಳ್ತೀನಿ. ಹಾಲೇ ಯೂಸ್ ಮಾಡ್ಬೇಕಂತೇನಿಲ್ಲ, ಹಾಲು ಇಷ್ಟ ಇಲ್ಲ, ಅದು ನಮ್ಗೆ ಸ್ಮೆಲ್ ಆಗಲ್ಲ ಅಥವಾ ಹಾಲಿಂದು ಒಂದು ಫ್ಲೇವರೇ ಇಷ್ಟ ಆಗಲ್ಲ ಅನ್ನೋರು ಬಿಸಿ ನೀರನ್ನಾದರೂ ನೀವು ಸ್ವಲ್ಪ ಚಿಮ್ಕಿಸ್ಕೊಂಡು ರವೆ ಉಂಡೆ ಕಟ್ಕೊಳ್ಬೋದು. ನಾನಿಲ್ಲಿ ಕಾಯಿಸಿ ಆರಿಸಿರೋ ಅಂಥ ಹಾಲನ್ನ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀವು ಚಿಮ್ಕಿಸ್ಕೊಳ್ದಂಗೆ ಮಾಡ್ಕೋಬೋದು, ಅಥವಾ ಒಂದು ಸ್ವಲ್ಪ ಈ ಥರ ಹಾಕ್ಕೊಂಡು ನೀವು ಕಟ್ಕೊಳ್ಬೋದು. ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಿಮಗೆ ಎಷ್ಟು ಅಳತೆಯಲ್ಲಿ ಬೇಕೋ ಅಷ್ಟು ಅಳತೆಯಲ್ಲಿ ಸೈಜ್ ಚಿಕ್ಕದು ಬೇಕಾ ದೊಡ್ಡದು ಬೇಕಾ ನೋಡಿಕೊಂಡು ನೀವು ರವೆ ಉಂಡೆನ ಕಟ್ಕೋಬೋದು. ನೋಡಿ ಸ್ನೇಹಿತರೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿರೋಂಥ, ತಿನ್ನೋದಕ್ಕಂತೂ ತುಂಬ ಡಿಲಿಷಿಯಸ್ ಆಗಿರೋಂತಹ, ಈಸಿಯಾಗಿ ಮಾಡ್ಕೊಳ್ಳೋವಂಥ ರವೆ ಉಂಡೆ ಈಗ ರೆಡಿಯಾಗಿದೆ. ನೀವು ಸಹ ಈ ಸಲ ವರಮಹಾಲಕ್ಷ್ಮಿಗೆ ಈ ರೀತಿಯಾಗಿರುವಂಥ ರುಚಿಕರವಾಗಿ ಸುಲಭವಾಗಿ ಮಾಡುವಂಥ ರವೆ ಉಂಡೆ ಮಾಡ್ಕೊಳ್ಳಿ. ದೇವರಿಗೆ ನೈವೇದ್ಯವನ್ನು ಮಾಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ಆದರೆ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.